ನೋಡಿ ಕುವೆಂಪುರವರು ಹೇಳಿದ್ರು, ನೇಗಿಲ ಕುಲದೊಳಗೆ ಅಡಗಿದೆ ಧರ್ಮ ಅಂತ ಹೇಳಿ ಧರ್ಮಕ್ಕೆ ಒಂದು ಹೊಸ ವ್ಯಾಖ್ಯಾನವನ್ನ, ಜೀವಪರತೆಯನ್ನು ಕೊಟ್ಟಿರ್ತಕ್ಕಂಥ ಕುವೆಂಪುರವರ ಹುಟ್ಟಿದ ಊರಿನ ತಾಲೂಕಿನವ್ರು ನಾನು. ಮೋಸ್ಟ್ಲಿ ನಮ್ಮ ಜಾಗೃತ ಕರ್ನಾಟಕದವರು ಆ ಕಾರಣಕ್ಕಾಗಿ ಈ ಸುಧೀರ ಒಬ್ಬ ಲಾಯರ್ ಇರ್ಲಿ ಅಂತ ಹೇಳಿ ಕರೆಸಿರ್ಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ. ವಿಶೇಷವಾಗಿ ನನ್ನೂರಲ್ಲಿ ನಮ್ಮ ಒಬ್ರು ಹಿರಿಯರಿದ್ದಾರೆ, ಅವ್ರು ಯಾವಾಗಲೂ ಹೇಳ್ತಾರೆ, ಸುಧೀರ್, ಕುವೆಂಪು ಹುಟ್ಟಿದ್ದಷ್ಟೇ ಇಲ್ಲಿ, ನಿಜವಾದ ಕುವೆಂಪುವನ್ನ ಅರ್ಥೈಸ್ಕೊಂಡವ್ರು ಯಾರು ಅಂದ್ರೆ ಮೈಸೂರು ಮತ್ತು ಮಂಡ್ಯದ ಜನ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಯಾಕೆ ಅದನ್ನ ಅರ್ಥೈಸ್ಕೊಂಡವ್ರು ಅಂತಂದ್ರೆ, ನೀವು ಇಲ್ಲಿಯವರೆಗೆ ಅವರನ್ನ ಒಳಗೆ ಬಿಟ್ಕೊಂಡಿಲ್ಲ, ಅವರನ್ನ ಒಳಗೆ ಬಿಟ್ಕೊಂಡಿಲ್ಲ. ಅವ್ರು ಯಾರು ಅಂತಂದ್ರೆ, ಅವ್ರು ಒಳಗೆ ಬರೋ ಪ್ರಯತ್ನಕ್ಕೆ ಮೊನ್ನೆ ಒಂದು ಬಾವುಟ ಇಟ್ಕೊಂಡು, ಆ ಬಾವುಟ ಹಿಡ್ಕೊಂಡು ಬಂದು ಅವ್ರು ನಿಮ್ಮನ್ನೆಲ್ಲ ನಂಬ್ಸಕ್ಕೆ ಒಪ್ಸಕ್ಕೆ ಇದು ಭಗವದ್ಧ್ವಜ ಅಂತ ಅಂದ್ರು. ನೀವು ಹೇಳಿದ್ರೆ ಮಡ್ಚ್ಕೊಂಡು ವಾಪಸ್ ಹೋಗು, ಭಗವದ್ಧ್ವಜ ಅಂದ್ರೆ ಅದು ದೇವಸ್ಥಾನದ ಮೇಲೆ ಇರ್ಬೇಕು ಕಣಪ್ಪ, ಎಲ್ಲೆಲ್ಲ ತಂದು ಹಾರಿಸ್ಕೊಂಡ್ರೆ ಅದು ಭಗವದ್ಧ್ವಜ ಆಗಕ್ಕೆ ಸಾಧ್ಯ ಇಲ್ಲ, ಅದು ನಿಮ್ಮ ಸಂಘಟನೆಯ ಧ್ವಜ, ನಮ್ಮನ್ನು ಮಂಗ ಮಾಡಬೇಡಿ ಅಂತ ಹೇಳಿ ಹೇಳಿ ನನ್ನ ಮಲ್ನಾಡಿನ ಭಾಷೆಯಲ್ಲಿ ಸರಿಯಾಗಿ ತಪರಾಕಿ ಕೊಟ್ಟ ಕಳಿಸಿರ್ತಕ್ಕಂಥ ನಿಮ್ಮೆಲ್ಲರ ಪಾದಗಳಿಗೆ, ಕೈಗಳಿಗೆ, ನಿಮ್ಮ ಬುದ್ಧಿಮತ್ತೆಗೆ ನಾನು ನಮಸ್ಕಾರವನ್ನು ಹೇಳ್ತೇನೆ. ಕುವೆಂಪು ಯಾಕೆ ಮುಖ್ಯ ಅಂತಂದ್ರೆ, ಕುವೆಂಪುರವರು ಬಹು ಹಿಂದೆಯೇ ನಮ್ಮ ಮಲೆನಾಡು ಕರಾವಳಿಯನ್ನು ನೋಡಿ, ನಿಮ್ಮನ್ನು ನೋಡಿ ಅಲ್ಲ, ಒಂದು ಪದ್ಯವನ್ನು ಬರೆದಿದ್ರು, ಅದನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡಬೇಕು. ಕುವೆಂಪು ಗೊತ್ತಾಗಿತ್ತು ಅಂತ ಅನ್ಸುತ್ತೆ, ಮಲೆನಾಡು ಮತ್ತು ಕರಾವಳಿ ಪರಕೀಯ ವಿಚಾರಧಾರೆಯ, ಅವರ ವಿಚಾರಧಾರೆಯನ್ನ ಮುಂದೊಂದು ದಿನ ಸ್ವೀಕಾರ ಮಾಡಿಬಿಡುತ್ತೆ ಅನ್ನೋ ಕಾರಣಕ್ಕಾಗಿ ಕುವೆಂಪು ಒಂದು ಆಹ್ವಾನ ಗೀತೆಯಲ್ಲಿ ಹೇಳ್ತಾರೆ, ಬಾ ಶ್ರೀ ಗುರುದೇವನೇ ಬಾ, ಶ್ಯಾಮಲ ಕಾನನ ಶೃಂಗ ತರಂಗಿತ ಸಹ್ಯಾದ್ರಿಯ ಮಂದಿರಕ್ಕೆ ಬಾ ಶ್ರೀ ಗುರುದೇವನೇ ಬಾ. ಯಾವ ಗುರುದೇವ ಅಂತಂದ್ರೆ, ವಿಶ್ವ ಮಾನವತೆಯ ಸಂದೇಶವನ್ನು ಕೊಟ್ಟಂತ ರಾಮಕೃಷ್ಣ ಪರಮಹಂಸ ಮತ್ತು ಸ್ವಾಮಿ ವಿವೇಕಾನಂದನ ನಮ್ಮ ಸಹ್ಯಾದ್ರಿಯ ಗಿರಿಶ್ರೇಣಿಗೆ ಕರೀತಾ ಹೇಳ್ತಾರೆ, ಯಾಕೆ ನೀನು ಬರಬೇಕು ಅಂತಂದ್ರೆ, ಮತಭೇದದ ವಿಷವನ್ನು ಹೋಗಾಡಿ ದಿವ್ಯ ಸಮತೆಯ ತತ್ವವ ಸಾರಿ ಬಾ ಶ್ರೀ ಗುರುದೇವನೇ ಬಾ, ಶ್ಯಾಮಲ ಕಾನನ ಶೃಂಗ ತರಂಗಿತ ಸಹ್ಯಾದ್ರಿಯ ಮಂದಿರಕ್ಕೆ. ಕುವೆಂಪುರವರು 1940ರ ದಶಕದಲ್ಲಿ ಹೇಳ್ತಾರೆ, ಸ್ವತಂತ್ರ ಬಂದು 90ನೇ ಇಸ್ವಿಯ ನಂತರ ಇಲ್ಲೆಲ್ಲ ಕೋಮುವಾದ ಬರುತ್ತೆ ಮಲೆನಾಡಿಗೆ, ಅದು ಬರ್ದಿದ್ದಕ್ಕೆ ಮತಭೇದದ ವಿಷಯವನ್ನು ಹೋಗಾಡಿಸ್ಲಿಕ್ಕೆ, ಸಮತೆಯ ತತ್ವವನ್ನು ಸಾರಲಿಕ್ಕೆ ನೀನು ಪಶ್ಚಿಮ ಬಂಗಾಳದ ಶ್ರೇಷ್ಠ ಸಂತ, ವಿಶ್ವಮಾನವ ಸಂತ, ಆದ್ರಿಂದ ರಾಮಕೃಷ್ಣ ಪರಮಹಂಸ ನಿನ್ನ ಚಿಂತನೆ ನಮ್ಮ ಮಲೆನಾಡಿಗೆ ಬರಬೇಕು ಅಂತ ಕರೆ ಕೊಟ್ಟಿದ್ರು. ಮಂಡ್ಯಕ್ಕೆ ಬರಬೇಕು ಅಂತ ಹೇಳಿರ್ಲಿಲ್ಲ. ಯಾಕೆ ಹೇಳಿರ್ಲಿಲ್ಲ ಅಂದ್ರೆ, ಕುವೆಂಪು ಸ್ಪಷ್ಟವಾಗಿ ಗೊತ್ತಿತ್ತು, ನನ್ನ ವಿಚಾರವನ್ನು ಒಪ್ಕೊಂಡಿರ್ತಕ್ಕಂಥ ಜನ ಅವರು ಬಾವುಟ ಇಟ್ಕೊಂಡು ಬೆಂಕಿ ಹಾಕಕ್ಕೆ ಮತಭೇದದ ವಿಷಯವನ್ನು ಸೃಷ್ಟಿ ಮಾಡ್ಲಿಕ್ಕೆ ಬಂದ್ರೆ ಮಂಡ್ಯದ ಜನ ಕಾವೇರಿಯ ನೀರು ಕುಡಿದವರಷ್ಟೇ ಅಲ್ಲ, ಕಾವು ಇರುವ ಜನ ಅವರವ್ರನ್ನ ವಾಪಸ್ ಬಿಟ್ಟು ಕಳಿಸ್ತಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಕುವೆಂಪು ಯಾಕೆ ಮುಖ್ಯ ಆಗುತ್ತೆ ಅಂತಂದ್ರೆ, ಗುರುಪ್ರಸಾದ್ ಸರ್ ಅದ್ರಲ್ಲಿ ನಾನು ಇದನ್ನ ಹೇಳ್ಬೇಕು, ನಾನು ನಿನ್ನೇನೋ ಅದನ್ನ ಪ್ರಸ್ತಾಪ ಮಾಡ್ಬೇಕು ಅಂತ ಹೇಳಿದೆ. ಅವರು ಇದಾರಲ್ಲ, ಅವರು ಹೇಳ್ತಾರೆ, ಅವರು ನಾವೊಂದು ಧರ್ಮವನ್ನ ಪ್ರತಿಪಾದನೆ ಮಾಡ್ತಿದ್ದೇವೆ, ಈ ಧರ್ಮದ ರಕ್ಷಕರು ನಾವು, ಈ ಧರ್ಮ ಯಾವುದು ಅಂದ್ರೆ ಅದು ವಿಶ್ವದ ಶ್ರೇಷ್ಠ ಧರ್ಮ ಅನ್ನುವ ಮಾತುಗಳನ್ನ, ಕರ್ಣರಂಜಕವಾದಂತ ಶಬ್ದಗಳನ್ನ ಹೇಳಿ ಹೇಳ್ತಾರೆ. ಆದ್ರೆ ನಾವು ಇವತ್ತು ಗಟ್ಟಿಯಾಗಿ ಹೇಳ್ತಾ ಇದ್ದೇವೆ, ನೀವು ಹೇಳುವ ನಿಮ್ಮ ಧರ್ಮದ ಪ್ರತಿಪಾದನೆಯಲ್ಲಿ ಅದು ಗೋಳ್ವಲ್ಕರ್, ಹೆಡಗೇವಾರ್, ಸಾವರ್ಕರ್, ಗೋಡ್ಸೆ ಬಿತ್ತಿದ ವಿಷದ ಚಿಂತನೆ. ನಾವು ಹೇಳ್ತಕ್ಕಂಥ ಧರ್ಮ ಇದೆಯಲ್ಲ, ಅದು ಕುವೆಂಪು ಹೇಳಿದ ನೇಗಿಲ ಕುಲದೊಳಗಡಗಿದೆ ಧರ್ಮ ಅಂತ ಹೇಳಿದ್ರಲ್ಲ, ಕುಲ ಮುಖ್ಯ ಅಲ್ಲ ಕಣೋ, ಬೇರಿನ ಧರ್ಮವಾಗಿರ್ತಕ್ಕಂಥ ಕುಲ ಮುಖ್ಯ ಅನ್ನುವಂಥದ್ದನ್ನ ಪ್ರತಿಪಾದಿಸಿರ್ತಕ್ಕಂಥ ಕುವೆಂಪು ನಿಜವಾಗ್ಲೂ ಹೇಳ್ತೇನೆ, ಕನ್ನಡದ ಅಸ್ಮಿತೆ. ನಾವು ಅವರಿಗೆ ಸಾರಿ ಹೇಳ್ಬೇಕು, ನಿಮ್ಮ ಧರ್ಮದ ವ್ಯಾಖ್ಯಾನದಲ್ಲಿ ಗೋಳ್ವಲ್ಕರ್ ಇದ್ದಾರೆ, ಹೆಡಗೇವಾರ್ ಇದ್ದಾರೆ, ಸಾವರ್ಕರ್ ಇದ್ದಾರೆ, ಗೋಡ್ಸೆ ಇದ್ದಾರೆ. ನಮ್ಮ ಧರ್ಮದ ಪ್ರತಿಪಾದನೆಯಲ್ಲಿ ಬಸವಣ್ಣ ಇದ್ದಾರೆ, ಕನಕ ಇದ್ದಾರೆ, ಕುವೆಂಪು ಇದ್ದಾರೆ, ಶರೀಫ ಇದ್ದಾರೆ, ಮಣ್ಣಿನ ಎಲ್ಲ ಮಕ್ಕಳಿದ್ದಾರೆ, ಬೆವರಿನ ಧರ್ಮವನ್ನು ನೆಚ್ಚಿಕೊಂಡವರಿದ್ದಾರೆ. ನಾನು ಯಾವಾಗಲೂ ಮಾತಾಡ್ತಾ ಮಾತಾಡ್ತಾ ಹೇಳ್ತಿದ್ದೀನಿ, ನಾವು ಪುಣ್ಯಕೋಟಿಯ ವಂಶಸ್ಥರು, ಅವರು ಗೋ ಸಂರಕ್ಷಕರು. ಕರೆಕ್ಟ್ ಸರ್? ನಾವು ಪುಣ್ಯಕೋಟಿಯ ವಂಶಸ್ಥರು, ಅವರು ಗೋ ಸಂರಕ್ಷಕರು. ನಾವು ಯಾಕೆ ಪುಣ್ಯಕೋಟಿಯ ವಂಶಸ್ಥರು ಅಂತಂದ್ರೆ, ನಾನು ಕುವೆಂಪು ಹೇಳಿದ್ದು ಅದನ್ನೇ, ನನಗೆ ಬಂಜಿಗೆರೆ ಮಾತನ್ನು ಕೇಳಬೇಕು ಅಂತಿದ್ದೆ ನಾನು. ಕುವೆಂಪು ಹೇಳಿದ್ದು ಅದನ್ನೇ. ಕುವೆಂಪು ಎಂತಹ ಶ್ರೇಷ್ಠ ಕವಿ ಅಂದ್ರೆ, ರಾಮಾಯಣ ದರ್ಶನವನ್ನು ಕೊಟ್ಟಾಗ ಕುವೆಂಪು ಹೇಳ್ತಾರೆ, ವಿಶ್ವದ ಎಲ್ಲ ಕಲಾವಿದರಿಗೆ ಕವಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಮೇನ್ ಜನಪದಂಗೆ ಅಂತ ಹೇಳ್ತಾರೆ ಕುವೆಂಪು. ನನ್ನ ರಾಮಾಯಣ ದರ್ಶನಕ್ಕೆ ಪ್ರೇರಣೆಯನ್ನು ಕೊಟ್ಟವರು ಯಾರ್ಯಾರಂತ ಇರುವ ಮಹಾನ್ ಸಂತತಿಗಳಿಗೆ, ವಿಭೂತಿ ಪುರುಷರಿಗೆ ಧನ್ಯವಾದಗಳನ್ನು ಹೇಳ್ತಾ ಮೇನ್ ಜನಪದಂಗೆ ಅಂತ ಹೇಳ್ತಾರೆ. ಆ ಜನಪದಂಗೆ ಯಾರು ಅಂದ್ರೆ ನಾವು ಪುಣ್ಯಕೋಟಿಯ ವಂಶಸ್ಥರು. ಕರೆಕ್ಟ್ ರಾಜೇಂದ್ರ ಪ್ರಸಾದ್? ಪುಣ್ಯಕೋಟಿಯ ವಂಶಸ್ಥರು ನಾವು. ಯಾವ ಪುಣ್ಯಕೋಟಿ ಅಂತಂದ್ರೆ, ಹುಲಿ ತನ್ನ ತಿನ್ನಕ್ಕೆ ಅಂತ ಬಂದಾಗಲೂ ಸಹಿತ, ತಡಿಯಪ್ಪ ನೀನು ನನ್ನ ಪ್ರಾಣವನ್ನು ಅರ್ಪಣೆ ಮಾಡ್ತೀನಿ, ತಿಂದು ನಿನ್ನ ಹಸುವನ್ನು ನೀಗಿಸ್ಕೊಳ್ಳುವಂತೆ, ಆದ್ರೆ ಒಂದ್ ನಿಮಿಷ ಕೊಟ್ಟಿಗೆಯಲ್ಲಿ ನನ್ನ ಕರ ಇದೆ, ಆ ಕರಕ್ಕೆ ಹಾಲು ಕೊಟ್ಟು ಬಂದು ನಿನಗೆ ನನ್ನ ಪ್ರಾಣವನ್ನು ನನ್ನ ದೇಹವನ್ನು ಅರ್ಪಿಸ್ತೀನಿ ಅಂತ ಹೇಳಿ ವಾಪಸ್ ಬಂದಾಗ ತನ್ನ ಸಹವರ್ತಿಗಳು ಹೇಳ್ತಾರೆ, ಜನಪದಂಗೆ ಬೆವರಿನ ಧರ್ಮದವರು, ನೇಗಿಲ ಕುಲದವರು ಅವರು ಪುಣ್ಯಕೋಟಿ. ಅವ್ರು ಹೇಳ್ತಾರೆ ಏನು ಅಂತಂದ್ರೆ, ಏ ಹೋಗ್ಬಿಡಪ್ಪ ನೀನು, ಬದುಕು ಮುಖ್ಯ ನಿಂದು. ಅವಾಗ ಪುಣ್ಯಕೋಟಿ ಹೇಳ್ತಾರೆ ಏನಂತಂದ್ರೆ, ಕೆಟ್ಟ ಯೋಚನೆ ಮಾಡಲಾರನು, ಕೊಟ್ಟ ಮಾತಿಗೆ ತಪ್ಪಲಾರನು, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಹೇಳಿರ್ತಕ್ಕಂಥ ಪುಣ್ಯಕೋಟಿಯ ವಂಶಸ್ಥರು ಇದ್ರೆ ಅದು ನಾವು ನೀವೆಲ್ಲರೂ ಅನ್ನುವಂಥದ್ದನ್ನ ಕುವೆಂಪುರವರ ವಿಚಾರಧಾರೆಗೆ ಅಡಿಯಾಗಿ, ಅವರು ಹೇಳಿದಂಥ ಜನಪದಕ್ಕೆ ಅಡಿಯಾಗಿ, ಆ ಜನಪದ ಧರ್ಮದ ಸಂಸ್ಕೃತಿಯ ಪ್ರತಿಪಾದಕರಾಗಿ ನಾವು ಗಟ್ಟಿಯಾಗಿ ಹೇಳಬೇಕು. ನಿಮ್ಮೂರಲ್ಲಿ ಉಳುಮೆ ಮಾಡೋ ಜನ ಏನ್ ಮಾಡ್ತಾರಂತ ಗೊತ್ತಿಲ್ಲ ನನ್ಗೆ. ನಮ್ಮೂರಲ್ಲಿ ಉಳುಮೆ ಮಾಡಕ್ ಹೋದ್ರೆ ನಮ್ಮ ಅಪ್ಪ ನಮ್ಮ ಅಜ್ಜರೆಲ್ಲ ಹೆಂಗೆ ಅಂತಂದ್ರೆ, ಏನು ಸ್ನಾನ ಮಾಡಂಗಿಲ್ಲ, ಮಂತ್ರ ಹೇಳಂಗಿಲ್ಲ, ಏನಿಲ್ಲ. ರಾಜೇಂದ್ರ ಪ್ರಸಾದ್ ಹೋಗೋದು, ಎತ್ತಿನ ಜೋಡಿ ಕಟ್ಟೋದು, ಆಮೇಲೆ ಟಿಲ್ಲರ್ ಬಂದ್ಮೇಲೂ ಅಷ್ಟೇನೆ, ಮಧ್ಯಲಿದ್ದಂತ ಒಂದ್ ಮಣ್ಣನ್ನು ತಗೊಳ್ಳೋದು, ಈಗ ಮುದ್ದೆ ಮಾಡೋದು ಸುಮ್ಮನೆ, ಹಂಚಿನ ಮೇಲೆ ಇಡೋದು, ಇಟ್ಟು ಏ ಇದೇ ನಮ್ ಗಣಪ, ಇದೇ ನಮ್ ವೀರಭದ್ರ, ಇದೇ ನಮ್ ಶಿವ, ನಮಸ್ಕಾರ ಮಾಡೋದು, ಈ ಸರಿ ಫಸ್ಟು ಚೆನ್ನಾಗಿ ಬರ್ಲಿ ಅಂತ ಉಳುಮೆ ಮಾಡೋದು. ಇದು ನಮ್ಮ ಜನಪದರ ಧರ್ಮ. ಆ ಧರ್ಮದ ಪ್ರತಿಪಾದಕರು ಯಾರು ಅಂದ್ರೆ ನಮ್ಮ ರಾಷ್ಟ್ರಕವಿ ಕುವೆಂಪುರವರು. ನಾನು ಈಗಲೂ ಹೇಳ್ತೇನೆ, ಉಪನಿಷತ್ ವಾಕ್ಯವನ್ನು ಉಲ್ಲೇಖಿಸಿ ನಾವು ಏನಾದರೂ ಧರ್ಮವನ್ನು ಪ್ರತಿಪಾದನೆ ಮಾಡೋದಂತಂದ್ರೆ ಅದನ್ನ ಅರಿಯದ ನಾವುಗಳೆಲ್ಲರೂ ಆ ಉಪನಿಷತ್ ವಾಕ್ಯದ ಪ್ರತಿಪಾದಕ. ಶೃಣ್ವಂತು ವಿಶ್ವಮಾರ್ಯ ವಸುದೈವ ಕುಟುಂಬಕಂ ಮಾತ್ರ ಅಲ್ಲ, ವಿಶ್ವದ ಸಕಲ ಜೀವಿಗಳಲ್ಲಿಯೂ ಶ್ರೇಷ್ಠತೆಯನ್ನ ಕಾಣುವಂಥದ್ದು ಉಪನಿಷತ್ ವಾಕ್ಯ. RSS ನವ್ರದ್ದು BJP ಅವ್ರದ್ದು ವಾಕ್ಯ ಯಾವುದು ಅಂತ ನಿನ್ನೆ ಅನಂತ್ ಕುಮಾರ್ ಹೆಗಡೆ ಎನ್ನುವ ಕೂಗುಮಾರಿ ಹೇಳಿದ್ದಾನೆ. ಏನ್ ಕೂಗುಮಾರಿ ಹೇಳಿದಾನೆ? ತನಗೆ 400 ಸೀಟ್ ಬರಬೇಕು, ಆ 400 ಸೀಟ್ ಯಾಕೆ ಬರಬೇಕು ಅಂದ್ರೆ ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಹೇಳ್ತಾನೆ ಮಿಸ್ಟರ್ ಅನಂತ್ ಕುಮಾರ್ ಹೆಗಡೆ. ನಾವು ಕುವೆಂಪುರವರ ರಕ್ತವನ್ನು ಹಂಚಿಕೊಂಡವರು, ಅಂಬೇಡ್ಕರ್ ರಕ್ತವನ್ನು ಹಂಚಿಕೊಂಡವರು, ಗಾಂಧಿಯ ರಕ್ತವನ್ನು ಹಂಚಿಕೊಂಡವರು, ಕನಕನ ರಕ್ತವನ್ನು ಹಂಚಿಕೊಂಡವರು, ಬಸವಣ್ಣನ ರಕ್ತವನ್ನ ಹಂಚಿಕೊಂಡವರು. ಮಿಸ್ಟರ್ ಅನಂತ್ ಕುಮಾರ್ ಹೆಗಡೆ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಅದು ನಿನ್ನ ಅಜ್ಜನ ಮನೆಯ ಕಟ್ಟಲ್ಲ, ಅದು ನಮ್ಮೆಲ್ಲರ ಕಟ್ಟು ಅನ್ನುವಂಥದ್ದನ್ನ ಹೇಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಥದ್ದೊಂದು ಸಂವಿಧಾನ ಕೊಡದೇ ಇದ್ರೆ ಹಸಿರು ಶಾಲು ನೀಲಿ ಶಾಲು ಅಕ್ಕಪಕ್ಕ ಕೂರಕ್ಕೆ ಅವಕಾಶ ಇರಲಿಲ್ಲ. ನಮ್ಮ ಗುರುಪ್ರಸಾದ್ ಅಣ್ಣನ ಕರೆಸಿ ಈ ವೇದಿಕೆ ಮೇಲೆ ಎಲ್ಲರೂ ಕೂರಕ್ಕೆ ಅವಕಾಶ ಇರಲಿಲ್ಲ. ಆ ರೀತಿಯ ಸಮತೆಯ ಅವಕಾಶವನ್ನು ಮಾಡಿಕೊಟ್ಟಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇಡೀ ಸಮತೆಯ ತತ್ವದ ಪ್ರತಿಪಾದನೆ ಇದ್ರೆ ಅದು ಕುವೆಂಪುರವರ ಸಾಹಿತ್ಯ. ಮಲೆಗಳಲ್ಲಿ ಮದುಮಗಳಲ್ಲಿ ಕುವೆಂಪು ಏನ್ ಹೇಳ್ತಾರೆ? ಇಲ್ಲಿ ಯಾರು ಕನಿಷ್ಠರಲ್ಲ, ಯಾವುದು ಯಕಶ್ಚಿತ್ತಲ್ಲ. ಇದು ಸಮತೆಯ ಪ್ರತಿಪಾದನೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರತಿಪಾದನೆ. ಗುರುಪ್ರಸಾದ್ ಜಿ ಒಪ್ತಿರಲ್ಲ? ನಮ್ಮನ್ನೆಲ್ಲ ಸಮತೆಯಿಂದ ನೋಡಿ, ಯಾರನ್ನು ಯಕಶ್ಚಿತ್ ಅಂತ ಯೋಚನೆ ಮಾಡಬೇಡಿ, ಯಾರನ್ನು ಕನಿಷ್ಠ ಯಾರು ಶ್ರೇಷ್ಠ ಅಂತ ಹೇಳಬೇಡಿ ಅನ್ನುವಂಥದ್ದಕ್ಕೆ ಒಂದು ಕಟ್ಟನ್ನ ಮಾಡಿ ನಮ್ಗೆ ಕೊಟ್ಟು, ವಿಧಿಯಾಗಿ ಕೊಟ್ಟು ಅದು ನಮ್ಮೆಲ್ಲರ ಹೃದಯಕ್ಕೆ ಇಳಿಸುವಂತೆ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್.
ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನನ ಕರ್ನಾಟಕ ರಾಜ್ಯದಿಂದ ಹೋದ ಒಬ್ಬ ಸಂಸದ ಅನಂತಕುಮಾರ್ ಹೆಗಡೆ, ನಾನು ಸಂವಿಧಾನನ ಬದಲಾಯಿಸ್ತೀವಿ, ಅದಕ್ಕೆ 400 ಸೀಟ್ ಬೇಕು ಅಂತ ಹೇಳ್ತಾರೆ. ನೀನು 400 ಅಲ್ಲ, 500 ಸೀಟ್ ಬಂದರೂ ಸಹಿತ ನಮ್ಮ ಸಂವಿಧಾನಕ್ಕೆ ನೀನೇನಾದ್ರೂ ಕೈ ಇಟ್ರೆ ಈ ದೇಶದ ಬೆವರಿನ ಧರ್ಮದ ನೇಗಿಲ ಕುಳವನ್ನು ನೆಚ್ಚಿಕೊಂಡು ಬದುಕಿದಂತ ನಮ್ಮ ನಾಡಿನ ಜನ ಅದಕ್ಕೆ ಬಿಡ್ಲಿಕ್ಕೆ ತಯಾರಿಲ್ಲ ಅನ್ನುವಂಥ ಸತ್ಯವನ್ನ ಇವತ್ತು ಕುವೆಂಪುರವರ ವಿಚಾರವನ್ನು ಇಟ್ಕೊಂಡು ನಾವು ಹೇಳಬೇಕಾಗಿದೆ. ನಾನು ನಿಮ್ಗೆಲ್ರಿಗೂ ಮತ್ತೊಮ್ಮೆ ಕೈ ಮುಗಿದು ಹೇಳ್ತೀನಿ, ನಾನು ಮಲೆನಾಡಿಂದ ಬಂದವನು, ಕುವೆಂಪು ಹುಟ್ಟಿದ ನೆಲದಿಂದ ಬಂದವರು. ನಮ್ಮೂರಲ್ಲಿ ಆ ಪರಕೀಯರ ಪ್ರವೇಶ ಮಾಡಿಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಪರಕೀಯರ ಪ್ರವೇಶ ಮಾಡಿದ್ಮೇಲೆ ಅವ್ರನ್ನ ಅಲ್ಲಲ್ಲಿ ಅಲ್ಲಲ್ಲಿ ಒತ್ತೋಡಿಸೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ, ಯಶಸ್ಸು ಆಗಿದ್ದೀವಿ. ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, ಏನಾಗ್ತಿದೆ ಅಲ್ಲಿ ಅಂತಂದ್ರೆ, ಅವಿದ್ಯಾವಂತರು ಬಂದು ಶಾಸಕರಾಗ್ತಾರೆ. ಶಾಲಾ ಕಾಲೇಜುಗಳಿಗೆ ಹೋಗಿ ಗಲಾಟೆಯನ್ನು ಎಬ್ಬಿಸಿ ಕೂಗು ಮಾರಿಗಳ ತರ ಬೊಬ್ಬೆ ಹೊಡೆದು ಹೆಣ್ಣು ಮಕ್ಕಳನ್ನ ಅವಮಾನ ಮಾಡ್ತಕ್ಕಂಥವ್ರು. ನನ್ನ ಮಕ್ಕಂದ್ರೆ ಇದ್ದಾಗೆಲ್ಲ ಹೇಳ್ಬೇಕು, ಉಡುಪಿಲಿ ಅವನೊಬ್ಬ ತಲೆಹರಟೆ ಪ್ರತಿನಿಧಿ ಹೆಣ್ಣು ಮಕ್ಕಳು ಟಾಯ್ಲೆಟ್ ರೂಮ್ ಅಲ್ಲಿ ವಿಡಿಯೋ ಮಾಡ್ಕೊತಿದ್ದಾರೆ, ಇದು ಒಂದು ಕುಕೃತ್ಯ. ಹೆಣ್ಮಕ್ಳು ಶಾಲಾ ಕೊಠಡಿಯೊಳಗೆ ಮೊಬೈಲ್ ತಗೊಂಡೋಗ್ಬಾರ್ದಂತ ರೆಸ್ಟ್ರಿಕ್ಷನ್ಸ್ ಇದ್ದಿದ್ರಿಂದ ಟಾಯ್ಲೆಟ್ ಅಲ್ಲಿ ಮೊಬೈಲ್ ಅನ್ನು ಇಟ್ಟು ಹೋಗಿದ್ದಾರೆ ಪಾಪ. ಆ ಇಟ್ಟೋಗಿರ್ತಕ್ಕಂಥವ್ರು ಯಾರು? ಇವ್ರು ಹೇಳ್ತಕ್ಕಂಥ ಹಿಂದೂ ಧರ್ಮದ ಹೆಣ್ಮಕ್ಳು, ಬಿಲ್ಲವ ಹೆಣ್ಮಕ್ಳು, ಬಂಟರ ಹೆಣ್ಮಕ್ಳು, ದಲಿತ ಹೆಣ್ಮಕ್ಳು. ಆ ಹೆಣ್ಮಕ್ಳೆಲ್ಲ ಇಟ್ಟು ಮೊಬೈಲ್ ಇಟ್ಟು ಹೋಗ್ಬಿಟ್ರೆ ಅವನು ಉಡುಪಿಯ ಶಾಸಕ ಗಲಾಟೆ ಎಬ್ಬಿಸ್ತಾನೆ, ಈ ಹೆಣ್ಮಕ್ಳು ವಿಡಿಯೋ ಶೂಟ್ ಮಾಡ್ತಿದ್ರು. ಇವರದ್ದೇ ಬಿಜೆಪಿ ಪಕ್ಷದವರು ಆಯ್ಕೆ ಮಾಡಿರ್ತಕ್ಕಂಥ, ನೇಮಕ ಮಾಡಿರ್ತಕ್ಕಂಥ ಮಹಿಳಾ ಆಯೋಗದ ಚೇರ್ಪರ್ಸನ್ ಬಂದು ಹೇಳ್ತಾರೆ, ಇಲ್ಲ ಅಂತ ಅನುಚಿತವಾದ ಘಟನೆ ಇಲ್ಲಿ ನಡೆದಿಲ್ಲ. ಆದ್ರೆ ಹೆಣ್ಮಕ್ಳಿಗೆ ಅವಮಾನ ಆಗೋ ಹಾಗೆ ನಡ್ಕೋತಾರೆ. ನಿನ್ನೆ ದಿನ MG Hegde ಬಂದು ಮಾತಾಡಿ ಹೋದ್ರು ಅನ್ಸುತ್ತೆ. MG Hegde ಹುಟ್ಟಿನಿಂದ ಮೇಲ್ವರ್ಗದಿಂದ ಹುಟ್ಟಿದವರು, RSS ಅಲ್ಲಿ ಕೆಲಸ ಮಾಡಿದವರು, ಅವ್ರ ವಿಚಾರಧಾರೆ ಸಮಾಜಕ್ಕೆ ಒಳ್ಳೇದಲ್ಲ, ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅನ್ನೋ ಕಾರಣಕ್ಕಾಗಿ ಧ್ವನಿಯನ್ನ ಎತ್ತಿದ್ರೆ ಒಬ್ಬ ಜನಪ್ರತಿನಿಧಿ ಆದವನು ಗುಟ್ಕ ಬಾಯಿಗೆ ಹಾಕೊಂಡು ಅವ್ರ ಫೋಟೋಕ್ಕೆ ತುಪ್ತಾರೆ ಸಾರ್ವಜನಿಕ ಜಾಗದಲ್ಲಿ. ನಿತ್ಯ ಸಚಿವರಂತ ಕರೆಸ್ಕೊಂಡಿರ್ತಕ್ಕಂಥ ನಿಮ್ಮ ಮಂಡ್ಯದ ಎಜುಕೇಶನ್ ಮಿನಿಸ್ಟರ್ಗಳು, ಮಂಡ್ಯದ ಜನ ನಿತ್ಯ ಸಚಿವ ಅಂತ ಕರೆದ್ವಿ, ನಾವೆಲ್ಲ ಆರಾಧಿಸಿದ್ವಿ ಅವ್ರನ್ನ. ಭಾರತೀಯ ವಿದ್ಯಾಸಂಸ್ಥೆ ಕಟ್ಟಿದ್ರು, ಅವ್ರು ವಿದ್ಯಾಸಂಸ್ಥೆ ಕಟ್ಟಿದ್ರು, ಇವ್ರು ವಿದ್ಯಾಸಂಸ್ಥೆಗೆ ಹೋಗಿ ಗಲಾಟೆ ಮಾಡ್ತಾರೆ. ಸೊ ಎಂಥವ್ರನ್ನ ನಾವೆಲ್ಲ ಆಯ್ಕೆ ಮಾಡ್ತಿದ್ವಿ, ನೀವು ಎಂಥವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ರಿ. ನೆನ್ಪಿಟ್ಕೊಳ್ಳಿ, ಇವತ್ತು ಕರ್ನಾಟಕ ಏಕೀಕರಣ ಆಗಿದ್ರೆ ಅದರಲ್ಲಿ ಮಂಡ್ಯ ಮತ್ತು ಮೈಸೂರಿನ ಜನರ ಕೊಡುಗೆ ಬಾರಿ ದೊಡ್ಡದಿದೆ. ಯಾಕೆ ಕೊಡುಗೆ ದೊಡ್ಡದಿದೆ ಅಂದ್ರೆ ಕುವೆಂಪು.